ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ರಾಯರ ನೈವೇದ್ಯಕ್ಕೆ ರಾಯರ ಒಂದು ಶ್ರೀಮಠ ಏನಿದೆ ಕಾಮಧೇನು ಕ್ಷೇತ್ರ ಅಂತ ಹೇಳಿ, ಅಲ್ಲಿ ಪ್ರತಿ ಗುರುವಾರ ರಾಯರಿಗೆ ಏನನ್ನು ನೈವೇದ್ಯವನ್ನಾಗಿ ಇಟ್ಟು ಭಕ್ತರಿಗೆ ಪ್ರಸಾದದ ರೂಪದಲ್ಲಿ ಕೊಡ್ತಾರೆ ಅನ್ನೋದನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ಅದಕ್ಕೂ ಮುಂಚೆ ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರೋ ಅವರೆಲ್ಲ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಮುಂದುವರ್ಸೋಣ. ಮೊದಲಿಗೆ ಒಂದು ಸ್ಪೂನ್ ಕಡಲೆಬೇಳೆ, ಅರ್ಧ ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಕಾಳು ಮೆಣಸು, ಹಾಗೆ ಒಂದೆರಡು ಹಸಿಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ತಗೊಳ್ಬೇಕು. ನಂತರ ಒಂದು ಕುಕ್ಕರನ್ನು ಬಿಸಿ ಮಾಡಲಿಕ್ಕೆ ಇಟ್ಟು ಅದಕ್ಕೆ ಎರಡು ಸ್ಪೂನ್ ಎಣ್ಣೆನ ಹಾಕಿ ಒಂದು ಅರ್ಧ ಸ್ಪೂನ್ ಸಾಸಿವೆ ಹಾಕಬೇಕು. ಮತ್ತು ನೀವು ರಾಯರಿಗೆ ನೈವೇದ್ಯಕ್ಕೆ ಇಡೋದಾದರೆ ಸಾಸಿವೆ ಮತ್ತು ಈರುಳ್ಳಿಯನ್ನು ಬಳಸಬೇಡಿ. ನಾನು ರಾಯರ ನೈವೇದ್ಯಕ್ಕಾಗಿ ಒಂದು ಅಡುಗೆನ ಮಾಡ್ತಾಯಿಲ್ಲ, ಬದಲಾಗಿ ನಾನು ರಾತ್ರಿ ಊಟಕ್ಕೆ ಮಕ್ಕಳಿಗೆ ಮಾಡಿಕೊಡ್ತಾ ಇರೋದ್ರಿಂದ ನಾನು ಸಾಸಿವೆನ ಹಾಕ್ತಾಯಿದ್ದೀನಿ. ಹಾಗೆ ಅದಕ್ಕೆ ಕಾಳುಮೆಣಸು, ಜೀರಿಗೆ, ಕಡಲೆಬೇಳೆನೂ ಕೂಡ ಹಾಕ್ಕೊಂಡೆ. ಹಾಕ್ಕೊಂಡು ಇದನ್ನು ಸ್ವಲ್ಪ ಹೊತ್ತು ಚೆನ್ನಾಗಿ ಎಣ್ಣೆ ಒಳಗೆ ಹುರ್ಕೊಳ್ಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ನೀವು ರಾಯರಿಗೆ ನೈವೇದ್ಯಕ್ಕೆ ಇಡ್ತೀನಿ ಅಂತ ಅನ್ನೋದಾದರೆ ಯಾವುದೇ ಕಾರಣಕ್ಕೂ ಸಾಸಿವೆನೂ ಮತ್ತು ಈರುಳ್ಳಿ ಆಗಲಿ ಬೆಳ್ಳುಳ್ಳಿ ಆಗಲಿ ಬಳಸಬೇಡಿ. ಅದು ಯಾವುದನ್ನು ಇಲ್ಲದೇ ಮಾಮೂಲಿ ಇನ್ನು ಮಿಕ್ಕಿದ್ದನ್ನೆಲ್ಲವನ್ನು ಹಾಕ್ಕೊಂಡು ಮಾಡ್ಕೊಳ್ಳಿ. ಹಾಗೆ ಎಣ್ಣೆ ಒಳಗೆ ಇದನ್ನು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲವನ್ನು ಕೂಡ ಎಣ್ಣೆ ಒಳಗೆ ಹುರ್ಕೊಂಡ ನಂತರ ಇದಕ್ಕೆ ಏನು ನಾನು ಈರುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು, ಕರಿಬೇವನ್ನು ಇಟ್ಕೊಂಡಿದ್ನೋ ಅದೆಲ್ಲವನ್ನು ಕೂಡ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಇದರಲ್ಲಿ ನಾನು ಈರುಳ್ಳಿಯನ್ನು ಹಾಕೋದನ್ನು ತೋರಿಸ್ತಾ ಇಲ್ಲ, ಯಾಕೆಂದರೆ ರಾಯರ ಪ್ರಸಾದಕ್ಕೆ ನೀವು ಮಾಡೋದಾದರೆ ಹಾಕ್ಕೊಳ್ಳೋಕೆ ಹೋಗಬೇಡಿ. ಇದು ಮನೆಗೆ ಅಂತ ಮಾಡೋದ್ರಿಂದ ನಾನು ಸಾಸಿವೆ ಮತ್ತು ಈರುಳ್ಳಿ ಎರಡನ್ನೂ ಎಕ್ಸ್ಟ್ರವಾಗಿ ಬಳಸ್ಕೊಂಡಿದ್ದೀನಿ ಅಷ್ಟೇ. ಇದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಎಣ್ಣೆ ಒಳಗೆ ಹುರ್ಕೊಂಡ ನಂತರ ನಾನು ಒಂದು ಗ್ಲಾಸ್ ಅಕ್ಕಿಯನ್ನು ತೊಗೊಂಡಿದ್ದೀನಿ. ಈ ಅಕ್ಕಿ ಬಂದು ಅಂಗಡಿ ಅಕ್ಕಿ ಅಲ್ಲ, ಏನು ರೇಷನ್ ಅಕ್ಕಿ ಅಂತ ಹೇಳಿ ಕರೀತಾರೆ, ಅದು ಒಂದು ಗ್ಲಾಸನ್ನು ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳ್ಕೊಂಡು ನಂತರ ಇದನ್ನು ಒಗ್ಗರಣೆಗೆ ಸೇರಿಸ್ಕೊಳ್ಬೇಕಾಗತ್ತೆ. ಈ ಒಗ್ಗರಣೆಗೆ ಸೇರಿಸ್ಕೊಂಡ ನಂತರ ಒಂದು ಸ್ವಲ್ಪ ಅದೇ ಒಗ್ಗರಣೆಯಲ್ಲಿ ಹುರ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ ಅಕ್ಕಿಯನ್ನು ಕೂಡ. ಇದು ಕಾಮಧೇನು ಕ್ಷೇತ್ರದಲ್ಲಿ ಪ್ರತಿ ಗುರುವಾರ ರಾಯರಿಗೆ ಮಾಡಿ ನೈವೇದ್ಯಕ್ಕೆ ಇಟ್ಟು ನಂತರ ಪ್ರಸಾದವಾಗಿ ಕೊಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ, ಪ್ರತಿ ಗುರುವಾರ ಇದೇ ಇರುತ್ತೆ. ಬೇಕಿದ್ದರೆ ನೀವು ಹೋಗಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ ಈ ಪ್ರಸಾದ. ಅದು ನಾನು ಯಾಕೆ ಇವತ್ತು ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ ಅಂತ ಹೇಳಿದ್ರೆ, ನೀವು ಯಾವಾಗಲೇ ಆಗಲಿ ದೇವರಿಗೆ ಆಗಲಿ ರಾಯರಿಗೆ ಆಗಲಿ ನೀವು ನೈವೇದ್ಯಕ್ಕೆ ಬೇಕಿದ್ದರೆ ಇದನ್ನು ಮಾಡಿ ಇಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಕಾಮಧೇನು ಕ್ಷೇತ್ರದಲ್ಲಿ ಯಥೇಚ್ಛವಾಗಿ ಮಾಡುವಂತಹ ಪ್ರಸಾದ ಇದಾಗಿರುತ್ತೆ. ಅದಕ್ಕಾಗಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನಂತರ ಒಗ್ಗರಣೆಯಲ್ಲೆಲ್ಲ ಸ್ವಲ್ಪ ಹುರ್ಕೊಂಡ್ಮೇಲೆ ಎಷ್ಟು ನೀರು ಬೇಕಾಗುತ್ತೆ ಅಂದರೆ ಸ್ವಲ್ಪ ಮೆತ್ತವಾಗಿ ಮಾಡ್ಕೊಳ್ಬೇಕಾಗತ್ತೆ, ಪೊಂಗಲ್ ರೀತಿಯಲ್ಲಿ ಮಾಡಬೇಕಾಗತ್ತೆ. ಅದಕ್ಕೆ ಅರ್ಧ ಲೀಟ್ರ್ ಮೊಸರನ್ನ ನಾನು ತೊಗೊಂಡಿದ್ದೀನಿ ನೋಡಿ ಈ ರೀತಿ. ಇದು ಇನ್ನೂ ಸ್ವಲ್ಪ ಉದುರುದ್ರಾಗಿತ್ತು, ಅದಕ್ಕೆ ನಾನು ಮತ್ತೆ ಒಂದು ಗ್ಲಾಸ್ ನೀರನ್ನು ಸೇರಿಸ್ಕೊಂಡು ಮತ್ತೆ ಎರಡು ವಿಸಿಲನ್ನು ಹಾಕಿಸ್ಕೊಂಡೆ ನಾನು. ಅನಂತರ ಸ್ವಲ್ಪ ಮೆತ್ತಗೆ ಬಂತು ಅನ್ನ. ತುಂಬಾ ತೆಳ್ಳಗೆ ಮಾಡ್ಕೊಳ್ಬೇಕಾಗತ್ತೆ ಇದನ್ನು, ಅನ್ನನ ಹುಡಿ ಹುಡಿಯಾಗಿ ಮಾಡ್ಕೊಳ್ಬಾರ್ದು. ಆಮೇಲೆ ಇನ್ನೊಂದು ಮುಖ್ಯವಾದಂತಹ ವಿಚಾರ ಏನು ಅಂದರೆ, ಇದು ನಾವು ಏನು ಕುಕ್ಕರ್ ಮುಚ್ಚಳನ ಓಪನ್ ಮಾಡ್ತೀವೋ ಆ ಹಿಂದೆಯೇ ಮೊಸರನ್ನ ಸೇರಿಸ್ಕೊಳ್ಬೇಕಾಗತ್ತೆ. ಆರಿ ಆರಿದ ನಂತರ ನಾವು ಮೊಸರನ್ನಕ್ಕೆ ಅನ್ನ ಸೇರಿಸ್ತೀವಲ್ವ, ಆ ರೀತಿ ಮಾಡೋಂಗಿಲ್ಲ. ಬಿಸಿ ಬಿಸಿ ಇರುವಾಗಲೇ ನಾವು ಮೊಸರನ್ನ ಸೇರಿಸ್ಕೊಳ್ಬೇಕಾಗತ್ತೆ. ನನಗೆ ಇದು ಮೆತ್ತವಾದ ಮೇಲೇ ಕುಕ್ಕರ್ ತೆಗ್ದಿದ್ದ ಕೂಡಲೇ ನಾನು ಮೊಸರನ್ನ ಸೇರಿಸ್ಕೊಂಡೆ. ನಾನು ಇದು ಮೊದಲನೇ ಸರಿ ಮಾಡ್ತಾ ಇರೋದು, ಆದರೆ ತುಂಬಾ ಚೆನ್ನಾಗಿತ್ತು. ರಾಯರ ಮಠದಲ್ಲಿ ಯಾವ ರೀತಿ ಇರುತ್ತೋ ಅದೇ ರೀತಿಯಲ್ಲೇ ಇತ್ತು. ಏಕೆಂದರೆ ರಾಯರನ್ನು ನೆನಪಿಸ್ಕೊಂಡು ರಾಯರ ಹೆಸ್ರಲ್ಲಿ ಮಾಡಿರೋದಲ್ವ, ಅದರಿಂದ ತುಂಬ ಚೆನ್ನಾಗಾಗಿತ್ತು. ನೋಡ್ತಾ ನೋಡ್ತಾನೆ ಖಾಲಿನೂ ಆಗೋಗ್ಬಿಡ್ತು. ಒಂದು ಎಷ್ಟು ಬೇಗ ಖಾಲಿ ಆಯಿತು ಅಂದರೆ ತಿರ್ಗಾ ನೋಡೋ ಅಷ್ಟರೊಳಗೆ ಇರಲೇ ಇಲ್ಲ, ಅಷ್ಟು ಬೇಗ ಖಾಲಿ ಆಯಿತು. ತುಂಬ ಚೆನ್ನಾಗಾಗಿತ್ತು. ಪ್ರತಿ ಗುರುವಾರ ಮತ್ತು ರಾಯರ ವಿಶೇಷ ದಿನಗಳಲ್ಲಿ ಸಿಹಿ ಸಿಹಿಯಾದ ಅನ್ನವನ್ನು ಕೂಡ ಕೊಡ್ತಾರೆ. ಆದರೆ ಪ್ರತಿ ಗುರುವಾರ ಕಾಮಧೇನು ಕ್ಷೇತ್ರದ ಪ್ರಸಾದ ಇದೇ ರೀತಿಯೇ ಇದೇ ಆಗಿರುತ್ತೆ. ಅಲ್ಲೂ ಕೂಡ ತುಂಬ ಚೆನ್ನಾಗಾಗಿತ್ತು ನಮ್ಮ ಮನೆಯಲ್ಲಿ. ನೀವು ಕೂಡ ನೀವು ರಾಯರ ಪೂಜೆಯನ್ನು ಮಾಡುವಾಗ ಈ ಪ್ರಸಾದವನ್ನು ನೈವೇದ್ಯವಾಗಿ ಮಾಡಿಡಿ, ತುಂಬ ಚೆನ್ನಾಗಿದೆ. ಆದರೆ ಯಾವುದೇ ಕಾರಣಕ್ಕೂ ಈರುಳ್ಳಿ ಸಾಸಿವೆಯನ್ನು ಬಳಸಬೇಡಿ. ಇದು ಮನೆಗೋಸ್ಕರ ಮಾಡಿರೋದ್ರಿಂದ ನಾನು ಹಾಕಿದ್ದೀನಿ ಅಷ್ಟೇ. ತುಂಬ ಚೆನ್ನಾಗಾಗಿತ್ತು ಸ್ನೇಹಿತರೆ. ನೈವೇದ್ಯಕ್ಕೆ ನೀವು ಇದನ್ನು ಒಂದು ಕಾಮಧೇನು ಕ್ಷೇತ್ರದ ಪ್ರಸಾದ ಅಂತ ಹೇಳಿ ನೀವು ಕೂಡ ಇದನ್ನು ಮನೆಯಲ್ಲಿ ನೈವೇದ್ಯಕ್ಕೆ ಇಡ್ಬೋದು, ತುಂಬ ಚೆನ್ನಾಗಾಗಿರುತ್ತೆ. ಹಾಗೆ ನಾನು ಕಾಮಧೇನು ಕ್ಷೇತ್ರದ ಒಂದು ಪ್ರಸಾದದ ಫೋಟೋ ಕೂಡ ಹಾಕಿದ್ದೀನಿ ನೋಡಿ. ಇದೇ ರಾಯರ ಕಾಮಧೇನು ಕ್ಷೇತ್ರದಲ್ಲಿ ಕೊಡುವಂತಹ ಪ್ರಸಾದ.